ಅಲ್ಲ ಕಣ್ಲ ಪಾಪ, ಈ ಬಿಸ್ಲಲ್ಲಿ ಬೇಡ ಕಣ್ಲ ಪಾಪ, ಬೇಡ ಕಣ, ನಾನು ಮದುವೆ ಹೋಗಿ ಮುಗಿಸ್ಕೊಂಡ್ ಬರ್ತೀನಿ, ಇನ್ನೇನು ನಿನ್ ರಪ್ಪನ ಹೋಗ್ರ ಅಪ್ಪನ್ ಬರ್ತೀನಿ ಕಣ ಪಾಪ ಅಂತ ಹೇಳಿರೋ ನನ್ನ ಮಾತೆ ಕೇಳಿಲ್ವಲ್ಲ ನೀನು. ಆ ಒಂದೇ ಸಂಖ್ಯೆ ಆಟ ಮಾಡ್ಕೊಂಡು ನಿಮ್ಮ ಅಮ್ಮ ಯಾನೂ ಬೇಜಾರ್ ಮಾಡ್ಕೊಂತು, ಇರ್ಲ ಪಾಪ ಮಂತವ್ ಇರ್ಲ ಪಾಪ ಅಂತ ಹೇಳಿರೋದನ್ನು ಉಳ್ಕೊಳ್ಳಿಲ್ಲ ಏನಿಲ್ಲ. ಆ ಏನ್ ಆಟ ಮಾಡೋದ್ ಕಲ್ತೀಯ ಏನಪ್ಪ ಅತ್ಲಾಗಿ? ಅಲ್ಲ ಕಣ ಪಾಪ, ಆ ಚಂದು ನೋಡು, ಆ ಚಂದು, ಅವ್ನ್ ಪ್ರದೀಪ, ಅವ್ನ್ ಪ್ರವೀಣ ಅವರೆಲ್ಲ ಇರೋಲ್ವಲ್ಲ ಮಂತವ, ಅವ್ರ ಮನೆಯವ್ರು ಹೇಳಿದ ತಕ್ಷಣ ನೀನ್ ಅದ್ ಯಾಕೆ ಹಿಂಗ್ ಆಟ ಮಾಡ್ತೀಯ? ಆ ನಿಮ್ಮಮ್ಮಯ್ಯ ಅದೇಟ್ ಬೇಜಾರ್ ಮಾಡ್ಕೊಳ್ತಿತ್ತು ಗೊತ್ತಾ? ನೀನ್ ಹೇಳೋದೆ ಮಾತ್ ಕೇಳೋದ್ ಕಣಿ ಹೇಳಪ್ಪ ನೀನು. ಇತ್ತೀಚೆಗೆ ಯಾಕ ಬಲು ಬೇಜಾರ್ ಮಾಡಿಸ್ತಿದ್ಯಾ ಎಲ್ಲಾರ್ಗು. ಅಜ್ಜಿ ಅಜ್ಜಿ ಇವತ್ತು ಭಾನುವಾರ ಅಲ್ವೇನಜ್ಜಿ, ಸ್ಕೂಲಿಗೂ ರಜೆ ಇತ್ತಲ್ಲ, ನನಗೂ ಮಂತವ ಬೇಜಾರಾಗಂಗ ಆಗುತ್ ಕಣಜ್ಜಿ. ನೀನಿದ್ರೆ ನಿನ್ ಜೊತೆ ಏನಾದ್ರು ಆಟ ಆಡ್ಬೋದು, ನಿನ್ ಕತೆ ಏನಾದ್ರು ಹೇಳ್ತಿದ್ದೆ, ಕೂತ್ಕೊಂಡ್ ನಾನ್ ಕೇಳ್ತಿದ್ದೆ. ಪಾಪ ಹೊಲತ್ತ ಹೋಗ್ ಬರ ಬಾರ್ಲ ಪಾಪ ಅಂತ ಕರ್ಕೊಂಡು ಹೋಗ್ತಿದ್ದೆ, ಇಲ್ಲ ಮಂತವ್ಳೆ ನನಗೆ ಕೂರಿಸ್ಕೊಂಡು ಏನಾದ್ರೂ ಆಟ ಏನಾದ್ರು ಆಡಿಸ್ತಿದ್ದೆ, ಬೇಜಾರ ಕಳೀತಿತ್ತು ನನಗೆ. ಅಮ್ಮಯ್ಯ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿರ್ತಾರೆ, ನನ್ಗೆ ಮಂತವ್ ಕೂತ್ಕೊಂಡು ಬೇಜಾರಾಗ್ತಿರುತ್ತೆ. ಅಮ್ಮ ಆಟ ಆಡಕ್ ಹೋಗ್ತೀನಂದ್ರು ನಿನಗೆ ಅಮ್ಮ ಬೇಡ ಕಣ್ ಪಾಪ, ಬಿಸ್ಲೈತೆ ಸುಮ್ಕಿರುವ, ಸಂಜೆ ಕಡೆಯಿಂದ ಸಾಯಂಕಾಲದ ಕಡೆಯಿಂದ ಹೋಗುವಂತೆ ಅಂತ ಹೇಳುತ್ತೆ. ಆಟ ಆಡಕ್ಕೂ ಕಳ್ಸಲ್ಲ ಏನಿಲ್ಲ. ಮಂತವ ನಾನು ಏಟು ಅಂತ ಕೂತ್ಕೊಂಡನ ಆಗಲ್ ಕಡೆ ಹೋಗಜ್ಜಿ. ಅದಕ್ಕೆ ಕಣಜ್ಜಿ ನಿನ್ ಜೊತೆ ಬಂದಿದ್ದು. ಇವಾಗ ಏನ್ ಹೇಳು, ನಿನ್ಗೂ ಬೇಜಾರಾಯ್ತ ಹಂಗಾರೆ ನಾನು ಬಂದಿದ್ದು? ಪಾಪ ಪಾಪಲೇ ಸುನಿಲ, ಏನು ಅಂತ ಮಾತಾಡ್ತೀಯಪ್ಪ? ಅಲ್ಲ ಕಣ ಮಗ, ಅಲ್ಲ ಕಣು, ನನಗೆ ಯಾಕಪ್ಪ ಬೇಜಾರಾಗ್ಬೇಕು ನೀನ್ ನನ್ ಜೊತೆ ಬಂದ್ರೆ? ಯಾವತ್ತಾನೆ ನಾನು ಬೇಜಾರ್ ಮಾಡ್ಕೊಂಡಿದ್ದೀನಪ್ಪ? ಆ ಒಂದ್ ಗಳಿಗೆ ಬಿಟ್ಟಿರಲ್ಲ ನಿನ್ಗೆ, ಅಂತದ್ರಲ್ಲಿ ನನ್ ಜೊತೆ ನೀನು ಬಂದ್ರೆ ನನಗ್ ಬೇಜಾರಾಗುತ್ತೆ ಮಗ. ಏನು ಅಂತ ಮಾತಾಡ್ತಿದ್ಯಾ? ಏನ್ ಬೇಜಾರೇನಿಲ್ಲ ಕಣ ಮಗ. ಅದೇ ಅಮ್ಮಯ್ಯ ಬೇಜಾರ್ ಮಾಡ್ಕೊಂತಿತ್ತಲ್ಲ, ಒಂದೇ ಸಂಖ್ಯೆ ಆಟ ಮಾಡ್ತಾನ್ ಕಣತೆ ಇವನು, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ಊಟ ತರಲೆ ಆಗ್ಬಿಟ್ಟಿದಾನಂತ ಎಲ್ಲ ಹೇಳ್ತಿತ್ತಲ್ಲ, ಒಂಥರ ಬೇಜಾರ್ ಮಾಡ್ಕೊಂತಿತ್ತು. ಅದಕ್ಕೋಸ್ಕರ ಹಿಂಗೆ ಹೇಳ್ದೆ ಕಣ್ಮಗ ಆಟೆಯ. ಪಾಪ ನೀನು ದೊಡ್ಡವನ್ ಆಗ್ತಾ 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 ನೀನು ಬುದ್ಧಿವಂತ ಆಗ್ಬೇಕಣ್ ಪಾಪ, ಆಟ ಮಾಡೋದವೆಲ್ಲ ಬಿಡ್ಬೇಕು. ನೋಡು ನಿಮ್ಮ ಅಮ್ಮಯ್ಯ ಅದ್ ಏಟ್ ಬೇಜಾರ್ ಮಾಡ್ಕೊಂತಿತ್ತು ಅಲ್ವಾ? ಹಿಂಗೆಲ್ಲ ಅಮ್ಮಂಗೆಲ್ಲ ಬೇಜಾರ್ ಮಾಡ್ತಾರೆ ನೀ ಹೇಳಪ್ಪ ನೀನೇ. ಮನೇಲಿ ದೊಡ್ಡವರು ಹಿರಿಯವರು ಹೇಳೋದ್ ಮಾತು ಕೇಳಬೇಕು, ವಾದಿಸಕ್ಕೆಲ್ಲ ಹೋಗ್ಬಾರ್ದು ಅಲ್ವಾ? ಹಂಗಾದ್ರೆ ನೋಡಪ್ಪ ನನಗೂ ಖುಷಿ ಆಗುತ್ತೆ. ನಿನ್ಗೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಏನು ಹೇಳ್ತಿಲ್ಲ, ನೀನ್ ಎಲ್ಲೆಲ್ಲಿ ಬರ್ತೀಯ ಅಂತೀಯ. ಈಗ ಜಾತ್ರೆಗೆ ಹೋಗೋಣಂದ್ರೆ ಜಾತ್ರೆಗೂ ಕರ್ಕೊಂಡು ಹೋಗ್ತೀನಿ, ಅತ್ತೆ ಮನೆಗೆ ಹೋದಾಗ ರಜೆ ಇದ್ದಾಗ ಅತ್ತೆ ಮನೆಗೂ, ಈಗ ಬೇಸಿಗೆ ರಜೆ ಬರುತ್ತಲ್ಲ ಅವಾಗ ಅತ್ತೆ ಮನೆಗೂ ಕಳ್ಸ್ಕೊಡ್ತೀನಿ, ಚಿಕ್ಕಪ್ಪನ ಮನೆಯಲ್ಲೂ ಕಳ್ಸ್ಕೊಡ್ತೀನಿ, ಎಲ್ಲಾ ಕಡೆನೂ ಹೋಗ್ ಬರುವಂತೆ. ಬೇಡ ಅಂತ ನಾನು ಹೇಳ್ತಿಲ್ಲ, ಅಜ್ಜಿ ಊರಿಗೂ ಹೋಗ್ ಬರುವಂತೆ. ಆದ್ರೆ ಏನಂದ್ರೆ ನೀನು ಹೇಳೋದ್ ಮಾತು ಕೇಳ್ಬೇಕಣ್ ಮಗ, ಹಿಂಗ ಆಟ ಮಾಡಬಾರ್ದು, ಸರಿನಾ? ಸರಿ ಕಣಪ್ಪ, ಆಯ್ತು ಬಾ, ಬೇಜಾರ್ ಮಾಡ್ಕೋಬೇಡ. ನೀನ್ ಬೇಜಾರ್ ಮಾಡ್ಕೊಂಡ್ರೆ ಮನ್ಸಿಗೆ ಏನಾರು ಅನ್ಕೊಂಡ್ಬಿಟ್ರೆ ನನ್ಗೆ ತಡೆಯಕ್ ಆಗಲ್ ಕಣಪ್ಪ.
ನೀನು ಯಾರ ಹತ್ರನೂ ಬೈಸ್ಕೋಬಾರ್ದು. ಗೌರಜ್ಜಿ ಮೊಮ್ಮಗ ಅಂದ್ರೆ ಬುದ್ಧಿವಂತ ಅನ್ನಿಸ್ಕೋಬೇಕು. ಎಲ್ಲಾರು ನಿನಗೆ ಬಹಳ ಬುದ್ಧಿವಂತ, ಗೌರಜ್ಜಿ ಮೊಮ್ಮಗ ಅಂದ್ರೆ ಬಹಳ ಬುದ್ಧಿವಂತ, ಬಹಳ ಗುಣವಂತ, ಅದೇಟು ಚೆನ್ನಾಗ್ ಬುದ್ಧಿ ಕಲ್ತಾನೆ ಮಗ ಮಾತ್ರ, ಬಹಳ ಒಳ್ಳೆಯವನು ಅಂತ ಅನ್ನಿಸ್ಕೋಬೇಕು ನೀನು. ತರ್ಲೆ ಗೌರಜ್ಜಿ ಮೊಮ್ಮಗ ತರ್ಲೆ, ಮಾತ್ ಮಾತಿಗೂ ಉತ್ತರ ಕೊಡ್ತಾನೆ, ಪ್ರಶ್ನೆ ಮಾಡ್ತಾನೆ, ಹಿಂಗೆಲ್ಲ ಯಾವತ್ತೂನು ಹೇಳಿಸ್ಕೋಬಾರ್ದು. ಸರಿ ಏನ್ ಪಾಪ, ನೀನು ಚೆನ್ನಾಗ್ ಓದಿ ಒಳ್ಳೆ ಬುದ್ಧಿವಂತ ಆಗ್ಬೇಕು. ಅದೇ ಅಲ್ವೇನಪ್ಪ, ಅದಕ್ಕೋಸ್ಕರನೇ ಅಲ್ವೇನಪ್ಪ ನಾವು ಕಾಯ್ತಿರೋದು. ನೀನ್ ಬಹಳ ಒಳ್ಳೆ ಮನುಷ್ಯ ಆಗ್ಬೇಕು, ನಾಲ್ಕ್ ಜನಕ್ಕೆ ಒಳ್ಳೆಯವ್ರಾಗಂಗ್ ಇರ್ಬೇಕು, ಒಳ್ಳೆಯವನಾಗ್ಬೇಕು ನೀನು, ಸರಿನಾ? ನಾಲ್ಕ್ ಜನಕ್ಕೆ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡುವಂತ ಮಗ ಆಗ್ಬೇಕು, ಏನಪ್ಪ? ಹ್ಞೂ ಹ್ಞೂ ಸರಿ ಕಣಜ್ಜಿ. ಅಜ್ಜಿ, ಈಗ ಒಂದ್ ಕೆಲ್ಸ ಮಾಡು, ಈಗ ಮದ್ವೆ ಮಂತ ಹೋಗ್ತೀವಲ್ಲ, ನಾವಲ್ಲಿ ಕುತ್ಕೊಂಡಾಗ ಬೇಕಾದ್ರೆ ನೀನ್ ಏನಾದ್ರೂ ಹೇಳು, ಎಲ್ಲ ಕೇಳ್ಕೊಂತೀನಿ. ನಡಿ ಅಜ್ಜಿ. ಇವ ಅಜ್ಜಿ ನೋಡು, ಇಲ್ಲಿ ಮಧ್ಯದಲ್ಲಿ ನಿಲ್ಲಿಸ್ಕೊಂಡ್ಬಿಟ್ಟು ಎಲ್ಲ ಹೇಳ್ತಾ ನಿಂತ್ಕೊಂಡ್ಬಿಡ್ತು. ಅಜ್ಜಿ ಅಜ್ಜಿ ಬಾರಜ್ಜಿ, ಹೋಗೋಣ ಬೇಗ, ರಪ್ಪನ್ನ ನಾವಿಬ್ರೇ ಅಲ್ವೇನಜ್ಜಿ ಹೋಗೋದು? ಒತ್ತಾಗೋದ್ ಕಣ, ಬಾರಜ್ಜಿ ಹೋಗೋಣ. ಲೇ ಪಾಪ ಪಾಪ, ಏನ್ ಗೊತ್ತೇನು, ನಾವಿಬ್ರೇ ಎಲ್ಲ ಕಣ ಹೋಗೋದು. ಅಯ್ಯೋ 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 ಅಯ್ಯೋ, ನಿಮ್ ಶಾಂತತ್ತೆ ನಿಮ್ ನೇತ್ರತ್ತೆ ಎಲ್ಲಾರು ಬರ್ತಾರ ಕಣಪ್ಪ. ಹ್ಞೂ, ಇನ್ನು ಯಾರ್ಯಾರು ಬರ್ತಾರ ಕಣಪ್ಪ, ನಿಮ್ ಲಕ್ಷ್ಮತ್ತೆ ಎಲ್ಲಾರು ಬರ್ತಾರ ಕಣಪ್ಪ. ಅಲ್ಲೇ ಬೆಳಿಗ್ಗೆನೆ ಬಂದು ನಿನ್ನೆಯಿಂದಾನು ಹೇಳ್ತಿದಾರೆ, ಗೌರಜ್ಜಿ ಬಿಟ್ಕಿಟ್ಟು ಹೋಗಿ ಮದ್ವೆ, ಮತ್ತೆ ನಾವು ಬರ್ತೀವಿ, ಮತ್ತೆ ನಮಗೂ ಜೊತೆಲೆ ಕರ್ಕೊಂಡು ಹೋಗು ಅಂತ ಹೇಳಿದಾರೆ ಕಣ್ಮಗ. ಹ್ಞೂ, ಈಗ ನಮ್ ನೇತ್ರತೆ ಐತಲ್ಲ, ನೇತ್ರತೆ ಅಂತ ಹೋಗ್ಬಿಟ್ಟು ನೇತ್ರತೆಗೂ ಶಾಂತತೆಗೂ ಎಲ್ಲಾರ್ಗೂ ಕರ್ಕೊಂಡು ಹೋಗಂ ಬಾರಪ್ಪ. ಹ್ಞೂ, ನಾವಿಬ್ರೇ ಹೋಗ್ಬಿಟ್ರೆ ಅವರೆಲ್ಲ ಬೇಜಾರ್ ಮಾಡ್ಕೊಳಲ್ವಾ? ಅಜ್ಜಿ ಅಜ್ಜಿ ಹೋಗಜ್ಜಿ ಅತ್ಲಾಗಿ. ಈ ಅಜ್ಜಿ ನೋಡು, ಅಲ್ಲ ಕಣಜ್ಜಿ, ನಾವಿಬ್ರೇ ಹೋಗ್ಬಿಡಂ ಬಾರಜ್ಜಿ, ಅವ್ರು ಬರೋರು ಇಲ್ಲಿಂದ ಬರ್ತಾರೆ ಬೇಕಾದ್ರೆ. ಹ್ಞೂ, ಇನ್ನೇತ್ರತೆ ಬೇಗ ರೆಡಿ ಆಗಲ್ ಕಣಜ್ಜಿ, ಒತ್ತು ಮಾಡ್ಬಿಡುತ್ತೆ. ಅದಕ್ಕೆ ಕಣಜ್ಜಿ ನಾನು ಹೇಳ್ತಿರೋದು, ಬೇಗ ಒಂದ್ರೇಟು ನಾವೇ ಹೋಗ ನಡಿ. ಹ್ಞೂ, ಆ ಲಕ್ಷ್ಮಕ್ಕೇನು ಆಟೆಯ, ಅವರೆಲ್ಲ ನಿಧಾನಕ್ಕೆ ಬರ್ತಾರೆ, ಬಸ್ ಎಲ್ಲ ಹೋಗ್ಬಿಡಲ್ವಾ? ನಾವ್ ಬೇಕಾದ್ರೆ ಹೋಗಿ ಮದುವೆ ಮನೇಲಿ ಮುಂಚೆನೆ ಕುಂತಿರೋಣ ಅಲ್ಲಿ. ಹ್ಞೂ, ಆಮೇಕಿಂದ ಬೇಕಾದ್ರೆ ಅವ್ರು ಬರ್ತಾರೆ, ಆ ಕಡೆಯಿಂದ ಬರ್ಬೇಕಾದ್ರೆ ಬೇಕಾದ್ರೆ ಎಲ್ಲಾರು ಒಟ್ಟಿಗೆ ಬರೋಣಂತೆ. ಬಾರಜ್ಜಿ ಹೋಗೋಣ, ನಾವಿಬ್ರೇ ಹೋಗೋಣ ಬಾರಜ್ಜಿ. ಹ್ಞೂ, ಅಲ್ಲಿ ಹೋಗ್ಬಿಟ್ಟು ಬಸ್ಸಿಗೆ ಎಷ್ಟಂತ ಕಾಯನ, ಬಸ್ ಎಲ್ಲ ಹೋಗ್ಬಿಟ್ರೆ ಗೇಟ್ ಹತ್ರ. ಬೇಡ ಕಣ ಬಾ, ಹೋಗೋಣ ನಾವು. ಹ್ಞೂ, ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಅವ್ರಿಗೇನ್ ಗೊತ್ತಿಲ್ವಾ? ಎಲ್ಲ ಗೊತ್ತೈತೆ ಕಣ, ಬಾ ಹೋಗೋಣ ನಾವು. ಏ ಪಾಪ, ಹಿಂಗೆಲ್ಲ ಮಾತಾಡಬಾರ್ದು, ನೋಡು ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಅಲ್ಲ ಕಣ ಮಗ, ಅಲ್ಲ ಕಣು, ಈಗ ಎಲ್ಲಾದ್ರೂ ಹೋಗ್ತೀವಂದ್ರೆ ನಿಮ್ ನೇತ್ರತ್ತೆ ನಿಮ್ ಲಕ್ಷ್ಮತ್ತೆ ಎಲ್ಲ ನಮ್ಗೆ ಮಂತವೆಲ್ಲ ಬಂದ್ಬಿಟ್ಟು ಕರ್ಕೊಂಡು ಹೋಗಲ್ವೇನಪ್ಪ? ಅವರಿಗೆ ಬಿಟ್ಟು ಹೋಗ್ಬಿಟ್ರೆ ಸರಿ ಆಗುತ್ತಾ? ಅವ್ರು ಬೇಜಾರ್ ಮಾಡ್ಕೊಳಲ್ವಾ? ನೀನೇ ಹೇಳಪ್ಪ ಬಂದ್ರಿಟ್ಟು. ಹ್ಞೂ, ನಿಮ್ ನೇತ್ರತೆ ಅದೆಷ್ಟು ಬೇಜಾರ್ ಮಾಡ್ಕೊಳತ್ತನ ಅಂತ. ಏನಾದ್ರೂ ಅಪ್ಪಿ ತಪ್ಪಿ ನಾವಿಬ್ರು ಮುಂದೆ ಹೋಗ್ಬಿಟ್ಟು ನಿಮ್ ನೇತ್ರತೆ ಏನಾದ್ರು ಹಿಂದಿಂದ ಬಂದ್ರೆ ಏನ್ ನನ್ಗೆ ಮಾತಾಡ್ಸುತ್ತ ಅನ್ಕೊಂಡಿದೀಯ? ಬಲು ಬೇಜಾರ್ ಮಾಡ್ಕೊಳುತ್ತೆ. ಹ್ಞೂ, ಗೊತ್ತಿದ್ದು ಗೊತ್ತಿದ್ದು ನೇತ್ರತೆಗ್ ಬಿಟ್ಟೋದ್ರೆ ನೇತ್ರತೆಗೆ ಲಕ್ಷ್ಮತೆಗೆ ಅವರಿಗೆಲ್ಲ ಬೇಜಾರ್ ಮಾಡ್ಕೊಳ್ತಾರೆ. ಹಂಗೆಲ್ಲ ಹೇಳ್ಬಾರ್ದು, ಸುಮ್ಕಿರು, ನನಗ್ ಗೊತ್ತೈತೆ, ನಾನ್ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅಲ್ಲಿ ಹೋಗಿ ಇನ್ನೇನ್ ಮಾಡ್ಬೇಕು ನಾವಿನ್ನೇನು? ಇನ್ನೇನು ಎಲ್ಲ ನಿಲ್ಸಿರ್ತಾರೆ ಅಲ್ಲಿ, ಗಂಡು ಹೆಣ್ಣಿಗೆಲ್ಲ ನಿಲ್ಸಿರ್ತಾರೆ. ಹೋಗ್ಬಿಟ್ಟು ಮುಯಿ ಮಾಡ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಊಟ ಮಾಡ್ಕೊಂಡ್ ಬರೋದು ಆಟೆಯ. ಜಾಸ್ತಿ ಒತ್ತೇನಾಗಲ್ ಕಣ್, ಸುಮ್ಕಿರು. ನೀ ನೋಡು, ಅದಕ್ಕೆ ನೀನು ಹಿಂಗೆಲ್ಲ ಆಟ ಮಾಡ್ತಿರ್ತೀಯ ನೀನು. ಅಲ್ಲಿ ನಿನ್ಕಣಲ್ಲ ನಿನ್ಕಣಕ್ಕೂ ಅಲ್ಲಿ ಮದುವೆ ಮನೇಲಿ ಒಂದ್ ಗಳಿಗೆ ಕೂತ್ಕೊಳಂತ ತಡಿ ಪಾಪ ಅಂದ್ರುನು ಇಲ್ಲ ಕಣಜ್ಜಿ ಬಾರಜ್ಜಿ ಹೋಗೋಣ ಅಂತ ಆಟ ಮಾಡ್ತೀಯ. ಅದಕ್ಕೆ ನಿನ್ಗರ್ಧ ನನ್ ಜೊತೆಲಿ ಕರ್ಕೊಂಡು ಹೋಗಲ್ಲ ಅನ್ನೋದು. ಈಗ ಏನು ಬಾ ಹೋಗೋಣ ಸುಮ್ಮಕ್ಕೆ. ಹೋಗ್ ಮೊದ್ಲು ನಿಮ್ ನೇತ್ರತೆ ಕರ್ಕೊಂಡು ಹೋಗನ್ ಬಾರ್ ಪಾಪ, ಹಂಗ ಆಡ್ಬಾರ್ದು, ಆಟ ಮಾಡ್ಬಾರ್ದು ನೋಡು. ಸರಿ ಕಣಜ್ಜಿ, ಆಯ್ತ್ ನಡಿ. ಆ ನೇತ್ರತೆಗೆ ನೀನೇ ಒಂದ್ ರೀತಿ ಹೇಳು ಬೇಗ ರೆಡಿ ಆಗು ಅಂತ. ಅವತ್ತೆ ನಿಧಾನಕ್ಕೆ ರೆಡಿ ಆಗ್ತಿರುತ್ತೆ, ಅದಕ್ಕೆ ಒತ್ತಾಗೋದು. ಯಾವಾಗ ನೋಡಿದ್ರು ತಿಪ್ಟೂರಿಗೆ ಏನಾದ್ರು ಸಾಮಾನ್ ತಗೊಂಬರಕ್ಕೋ ಎಲ್ಲಾದ್ರೂ ಹೋದ್ರುನು ಆಟೆಯ ಆ ನೇತ್ರತೆ ಆ ಕೆಲ್ಸ ಈ ಕೆಲ್ಸ ಮಾಡ್ಕೊಂಡು ತಡವಾಗಿ ನಿಧಾನ ಕರ್ಕೊಂಡು ಹೋಗುತ್ತೆ. ಆಯ್ತಾಯ್ತು, ನನಗ್ ಗೊತ್ತೈತೆ, ಸುಮ್ಮಗ್ ಬಾರ್ ಪಾಪ ಹೋಗೋಣ. ಅದ್ ಎಷ್ಟು ಅಂತ ಆಟ ಮಾಡೋದ್ ಕಲ್ತೀಯೋ ಏನಪ್ಪ ಅತ್ಲಾಗಿ. ಬರೀ ಮಾತಾಡ್ತಿರ್ತೀಯ ಹುಡ್ಗ ನೀನು. ಹಂಗೆಲ್ಲ ಮಾತಾಡ್ತಾರೇನಪ್ಪ ನೀನು? ಬಾ ಸುಮ್ಮಕ್ ಹೋಗೋಣ, ಇವಾಗ ಒತ್ತಾಗೋಯ್ತು. ನೋಡು ನೋಡಿ ಅಜ್ಜಿನ. ನಾನು ನಮ್ಮ ಅಜ್ಜಿ ಒಳ್ಳೇದಕ್ಕೇನೆ ಹೇಳ್ತಿದೀನಿ, ಒತ್ತಾಗೋದ್ ಕಣಜ್ಜಿ ಬೇಗ ಹೋಗಿ ಬೇಗ ಬರೋನ್ ಕಣಜ್ಜಿ ಅಂತ ನಾನು ಹೇಳ್ತಿದ್ರೆ ಈ ಅಜ್ಜಿ ನೋಡು. ನನ್ಗೇನಾಗ್ಬೇಕಾಯ್ತು, ಹೋಗ್ಲಿ ಬಿಡು. ತಡಾನೇ ಆಗ್ಲಿ. ತಾತಂಗೆ ಮೊದ್ಲೇ ಹೇಳಿ ಹೋಗ್ತಿಲ್ಲ ನಾವು. ತಾತ ಎತ್ಲಾಗು ತೋಟದ ಕಡೆನೂ ಎತ್ಲಾಗು ಹೋಗಿರ್ಬೇಕು ಸಾಮಾನ್ಯಕ್ಕೆ. ತಾತ ಬಂದಾದ್ಮೇಲೆ ಗೊತ್ತಾಗುತ್ತೆ. ತಡ ಮಾಡ್ಕೊಂಡ್ ಬಂದಾಗ ತಾತ ಬೈಯುತ್ತಲ್ಲ, ಅವಾಗ ಈ ಅಜ್ಜಿಗ್ ಗೊತ್ತಾಗುತ್ತೆ, ಅಲ್ಲಿವರೆಗೆ ಗೊತ್ತಾಗಲ್ಲ. ನನ್ಗೇನಾಗ್ಬೇಕಾಯ್ತು, ಬೈಸ್ಕೊಳ್ಳಿ ಬಿಡು. ಆಗ ಅಲ್ಲಿ ಯಾರೋ ಬರ್ತಿರೋದು ಯಾರು? ನಮ್ ತಾತ ಇದ್ದಂಗ ಐತೆ. ಅಜ್ಜಿ ಅಜೋಯ್, ಅಲ್ಲೋಡಜ್ಜಿ ಅಲ್ಲೋಡಜ್ಜಿ. ತಾತ ಬರ್ತಿರಂಗೈತೆ. ತಾತ ಅಲ್ವೇನಜ್ಜಿ ಹೌದು? ಹ್ಞೂ ಕಣಜ್ಜಿ ತಾತ. ಎತ್ಲಾಗ ಹೋಗಿತ್ತಜ್ಜಿ, ಈ ಕಡೆಯಿಂದ ಬರ್ತೈತೆ. ಆ ಕಣ ಪಾಪ ನಿಮ್ ತಾತನೇ. ಆ ಎತ್ಲಾಗ ಹೋಗಿತ್ತ ಏನಪ್ಪ, ಈ ಕಡೆ ಲಾಸ್ ಬರ್ತೈತೆ. ನೋಡತ್ತಳಿ, ಹೆಂಗ ಒಳ್ಳೆ ಟೈಮಿಗೆ ಸಿಕ್ತು ನಿಮ್ ತಾತ. ಹೆಂಗ ಹೇಳೋಗ್ದಲೆ ಹಂಗೆ ಹೋಗ್ತಿದ್ರಂತ ಎಲ್ಲಿ ಬೇಜಾರ್ ಮಾಡ್ಕೊಳುತ್ತೋ ಅಂದ್ಕೊಂಡಿದ್ದೆ, ಹೆಂಗ ಸಿಕ್ತು. ಒಂದ್ ಮಾತು ಹೇಳೇ ಹೋಗ್ಬಿಡೋಣ, ಹೆಂಗ ಒಳ್ಳೇದಾಯ್ತು. ಹ್ಮ್ ಪಾಪ ನೋಡು ನೋಡು ನೋಡು, ನಿಮ್ ತಾತನೇ ಕಣೋ ಬರ್ತಿರೋದು. ಅಲ್ಲ ಬಂದು ಬಿಡ್ತು ಕಳ್ಳೆ.
ಅಗಳ ನಮ್ಮ ಅಜ್ಜಿನೂ ನಮ್ಮ ಪಾಪ ಎತ್ಲಾಗ ಹೋಗ್ತಿರಂಗಿದಾರಲ್ಲ, ಎತ್ಲಾಗ ಹೋಗ್ತಿದ್ದಾರೆ ಇವರು? ಆ ಓಹೋ, ನಮ್ಮ ಪಾಪ ನೋಡಪ್ಪ ಅಲ್ಲಿ. ಆ ಒಳ್ಳೆ ಅಂಗಿ ಹಿಂಗಿ ಎಲ್ಲ ಹಾಕೊಂಬಿಟ್ಟು ಎತ್ಲಾಗ ಹೋಗ್ತಿರಂಗಿದಾನೆ. ಇನ್ನೆಲ್ಲ ಹೋಗ್ತಿದ್ದಾರೆ ಇವರು? ಓಹೋ, ಇನ್ನೆಲ್ಲಿ ಎಲ್ಲ ಮದ್ವೆಗೋ ನಾಮಕರಣಕ್ಕೋ ಇಲ್ಲ ಹೊಸ್ಮನೆ ದೇವ್ರಿಗೋ ಎಲ್ಲರೂ ಹೋಗ್ತಿರಂಗಿದಾರಲ್ಲಪ್ಪ. ಅಲ್ಲ, ನನಗೆ ಒಂದು ಮಾತು ಹೇಳ್ದಂಗೆ ಎಲ್ಲ ಹೋಗ್ತಿದಾರಲ್ಲ ಅಲ್ಲಿ ಅಕ್ಕ ಹಾಕು. ಆ ಲೇ ಪಾಪ, ಇವಳೆ ಎತ್ಲಾಗ ಹೋಗ್ತಿದ್ರಿ? ಒಂದು ಮಾತು ಹೇಳ್ದಂಗೆ ಹೋಗ್ತಿದ್ರಲ್ರಿ ನೀವು. ಅಬ್ಬಾ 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 ಅಬ್ಬಾ, ಪರವಾಗಿಲ್ಲ ಕಣೆ ನೀನು ಒಂದ್ರಿಟು. ಆ ಲೇ ಪಾಪ, ನನ್ಗೊಂದು ಮಾತು ಹೇಳ್ದಂಗೆ ಅಜ್ಜಿ ನೀನು ಇಬ್ರಳ ಹೋಗ್ತಿದ್ದೀರನ್ರಪ್ಪ. ಆ ಎಲ್ಲ ಹೋಗ್ತಿರೋದು?
ತಾತ ತಾತ, ಏನ್ ಗೊತ್ತ ತಾತ? ನಿನಗ್ ಗೊತ್ತಿಲ್ಲ ನಾವು ಮದ್ವೆಗೆ ಹೋಗ್ತಿರೋದು. ತಾತ, ಅದೇ ಕಣ ತಾತ, ನಮ್ಮೂರ ನಿಂಗಣ್ಣ ಐತಲ್ಲ, ಆ ನಿಂಗಣ್ಣನ ಮಗನ್ ಮದ್ವೆ ಅಲ್ವೇನ್ ತಾತ? ತಿಪ್ಟೂರಲ್ಲಿ ಚೌಟ್ರಿಲಿ ಮದ್ವೆ ಮಾಡ್ತಿದಾರಲ್ಲ, ಅದಕ್ಕೆ ನಾನು ಅಜ್ಜಿ ಇಬ್ರಾಳನ್ನು ಹೋಗ್ತಿದೀವಿ. ಹಂಗೆ ನೇತ್ರತ್ತೆ, ಲಕ್ಷ್ಮತ್ತೆ, ಇವ್ರು ಶಾಂತತ್ತೆ ಎಲ್ಲಾರು ಬರ್ತಿದಾರೆ, ಅದಕ್ಕೆ ಹೋಗ್ತಿದೀವಿ ಕಣ್ ತಾತ. ತಾತ ಏನ್ ಗೊತ್ತೇನ್ ತಾತ, ನಾನು ಅಜ್ಜಿ ನಿಮ್ಗೇನು ಹೇಳ್ದಂಗೇನು ಹೋಗ್ತಿರಲ್ಲ. ನೀವು ಈಟೊತ್ತರ್ಗು ಬರ್ತೀರಂತ ನಾನು ಅಜ್ಜಿ ಎಷ್ಟೊತ್ತಿಂದ ಕಾಯ್ಕೊಂಡ್ ಕುಂತಿದ್ದು ಗೊತ್ತಾ, ಮಂತವ ರೆಡಿಯಾಗಿ ನೀನ್ ಬರ್ಲಿಲ್ವಲ್ಲ, ಅದಕ್ಕತ್ಲಾಗಿ ಒತ್ತಾಗ್ಬಿಡುತ್ತೆ, ಎಲ್ಲಾರು ಬಿಟ್ಟು ಹೋಗ್ಬಿಡ್ತಾರಂತ ನಾನು ಅಜ್ಜಿ ಇಬ್ರಾಳು ಬಂದ್ಬಿಟ್ಟು ಕಣ್ತಾತವು. ಹೆಂಗ ದಾರಿ ಮಧ್ಯದಲ್ಲಿ ಹೆಂಗ ನೀನೇ ಸಿಕ್ತೆ, ಹೆಂಗ ಸರಿ ಆಯ್ತು ಕಣ್ತಾತ. ತಾತ, ಜಾಸ್ತಿ ಹೊತ್ತೇನ್ ಆಗಲ್ಲ, ಈಗ ಮದುವೆ ಮುಗಿಸ್ಕೊಂಡ್ರೆ ಅಪ್ಪನ್ ಬಂದ್ಬಿಡ್ತೀವಿ, ಹೋಗು. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನೋಡಜ್ಜಿ, ತಾತ ಬೇಜಾರ್ ಮಾಡ್ಕೊಳ್ತಿರೋದು. ಈಗ ಒಂದ್ ಕೆಲ್ಸ ಮಾಡೋಣ, ನೀನು ಬರ್ತೀಯ? ನಾನು ನೀನು ಅಜ್ಜಿ ಮೂರ್ ಜನನು ಹೋಗ್ ಬಂದ್ಬಿಡೋಣ. ಒಳಗು ಅಪ್ಪನ ಮಂತವಿಂದ ಬೈಕ್ ತಗೊಂಡ್ ಬಂದ್ಬಿಡತ್ಲಾಗಿ. ಹೋಗ್ ಬಂದ್ಬಿಡಂಗ್ ಹೋಗ್ತಾತ.
ಅಲ್ಲ ಪಾಪಾಲೇ, ಅಬ್ಬಾ, ಅಲ್ಲ ಕಣೋ, ನಿಮ್ಮ ಅಜ್ಜಿ ಮಾತಾಡಕ್ಕಿಂತ ಮುಂಚೆ ನಿಮ್ಮ ಅಜ್ಜಿಗೆಲ್ಲ ವಹಿಸ್ಕೊಂಡು ನೀನೇ ಮಾತಾಡ್ಬಿಟ್ಟಲ್ಲಪ್ಪ ಇನ್ನೇನು? ಆ ಹೇಳ್ದಂಗೆ ಕೇಳ್ದಂಗೆ ಒಂದು ಮಾತು, ಮದ್ವೆಗೆ ಹೋಗ್ತಿದೀವಂತ ಒಂದು ಮಾತು ಹೇಳ್ದಂಗೆ ಹೋಗ್ತಿದೀಯಲ್ಲ ನೀನು, ಲೆಕ್ಕ ಹಾಕು. ಆ
ಸುಮ್ಕಿರಜ್ಜತ್ಲಾಗಿ, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಏನ್ ಮಾಡೋಣ, ಪಾಪ ಹೇಳ್ದಂಗೆನೆ ಅಲ್ಲೇ ನಾವು ರೆಡಿ ಆಗ್ಬಿಟ್ಟು ಮಂತವ ನೀನ್ ಬರ್ತೀಯ ಬರ್ತೀಯ, ಅವಾಗ ಬರ್ತೀಯ ಇವಾಗ ಬರ್ತೀಯ ಅಂತ ನಾವು ಕಾಯ್ಕೊಂಡ್ ನಿಂತಿದ್ದು. ನೀನ್ ಬರ್ಲಿಲ್ವಲ್ಲ ಈಟೊತ್ತಾದ್ರು, ಅದಕ್ಕೆ ಇನ್ನೇನ್ ಮಾಡೋಣ? ಅಮ್ಮಣ್ಣಿ ಸರೋಜಮ್ಮ ಇದ್ದಿದ್ದು, ಅತ್ತೆ ನಾ ಮಾವ ಬಂದಾಗ ಹೇಳ್ತೀನಿ ಮದ್ವೆಗೆ ಹೋದ್ರು ಅಂತ, ನೀವ್ ಹೋಗ್ ಬರ್ರಿ ಹೋಗ್ರಿ ಅತ್ತೆ ಅಂತ ಹೇಳಿದ್ಲು. ಅದಕ್ಕೆ ಇನ್ನೇನು ಆ ಹುಡುಗಿರೆಲ್ಲ ಕಾಯ್ಕೊಂಡ್ ನಿಂತಿರ್ತಾರೆ ಮಂತವ ನೇತ್ರಮ್ಮ ಅವರೆಲ್ಲರೂ, ಮತ್ತೆ ಬೇಜಾರ್ ಮಾಡ್ಕೊಂತಾರೆ. ಅದಕ್ಕತ್ಲಾಗಿ ನಾನೇ ಅತ್ಲಾಗಿ ಒತ್ ಮಾಡೋದ್ ಬೇಡ, ನನ್ನಿಂದ ಒತ್ತಾಗದ್ ಬೇಡ ಯಾರಿಗೂನು ಅಂತ ಹೋಗ್ತಿದ್ದು. ಅಷ್ಟ್ರಲ್ಲಿ ಹೆಂಗ ದಾರಿ ಮಧ್ಯದಲ್ಲಿ ನೀನೇ ಸಿಕ್ತೆ. ಹೋಗ್ ಬರ್ತೀವಿ ಕಣ್ ಹೇಳು, ರಪ್ಪನ ಜಾಸ್ತಿ ಒತ್ತೇನ್ ಮಾಡಲ್ಲ.
ಹ್ಞೂ ಸರಿ ಸರಿ ಆಯ್ತು, ರಪ್ಪನೋಗ್ ರಪ್ಪನ್ ಬರ್ರಿ ಮತ್ತೆ. ಹೆಂಗ ಆ ಹಂಗೆ ಹೆಂಗ ತಿಪ್ಟೂರಿಗೆ ಹೋಗೋದು ಹೋಗ್ತಿದ್ಯಾ? ನಿನ್ಗೆ ಔಷಧಿ ಮಾತ್ರೆಗಳೆಲ್ಲ ಖಾಲಿ ಆಗಿದಾವೆ, ಮೆಡಿಕಲಲ್ಲಿ ಹೋಗ್ಬಿಟ್ಟು ಅವೆಲ್ಲ ತಗೊಂಬಂದ್ಬಿಡು ರಪ್ಪನ್ನ, ಸರಿನಾ? ಪಾಪಾಲೇ ಜೋಪಾನ ಕಣೋ, ನಿಮ್ಮ ಅಜ್ಜಿ ಕೈ ಇಟ್ಕೊಂಡೆ ಓಡಾಡು ಮತ್ತೆ. ಹ್ಞೂ ಅಲ್ಲಿ ಇಲ್ಲಿ ಓಡಾಡ್ಬೇಕಾದ್ರೆ, ದಾರಿ ದಾಟ್ಬೇಕಾದ್ರೆ, ರಸ್ತೆ ದಾಟ್ಬೇಕಾದ್ರೆ ಎಲ್ಲ ಜೋಪಾನಾಗಿ ಹೋಗ್ಬೇಕು ಮತ್ತೆ. ಆ ಬೈಕ್ಗಳು, ಕಾರ್ಗಳು, ಬಸ್ಗಳು ಅವು ಇವು ಎಲ್ಲ ಬರ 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 ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಅತ್ಲಾಗ ಓಡಾಡ್ತಿರ್ತವೆ. ಇವಳೆ ಇವನ್ ಕಡೆ ಒಂದ್ರಿಟ್ಟು ಗಮನ ಕೊಡೆ. ಮತ್ತೆ ನೀನು ಮದ್ವೆ ನೋಡ ಇದ್ರಲ್ಲಿ ಮತ್ತೆ ಅಲ್ಲಿ ಇವ್ ನನ್ನ ಮಗ ಆ ಕಡೆ ಈ ಕಡೆ ಓಡಾಡ್ತಿರ್ತಾನೆ, ಮತ್ತೆ ಎತ್ಲಾಗಾರ ಹೋಗಿ ಅವನು ಮತ್ತೆ. ಆ ಕೈ ಬಿಡಬೇಡ, ಜೊತೆಲೆ ಕರ್ಕೊಂಡೋಗಿ ಜೊತೆಲೆ ಕರ್ಕೊಂಬ ಹೆಂಗ?
ಅದಿರ್ಲಿ ಕಣಜ್ಜ, ನಾವ್ ಹೋಗ್ ಬರ್ತೀವಿ. ನೀನ್ ಒಂದ್ರೇಟು ಮಂತಾವ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಒಂದ್ರೇಟು ಸುಧಾರ್ಸ್ಕ, ಜಾಸ್ತಿ ಅಲ್ಲಿ ಇಲ್ಲಿ ಓಡಾಡಕ್ ಹೋಗ್ಬೇಡ. ಹೆಂಗ ಅಷ್ಟ್ರಲ್ಲಿ ನಾವ್ ಬಂದ್ಬಿಡ್ತೀವಿ. ಆಮೇಕಿಂದ ನೋಡೋಣಂತೆ ಇನ್ನೇನು. ಮನೆ ಕೆಲ್ಸ ನಾವು ಮಾಡ್ತೀವಿ. ಅಲ್ಲ ಕಣಜ್ಜ, ಎತ್ಲಾಗ ಹೋಗಿದ್ದೆ ನೀನು ಈಟೊತ್ತವರೆಗೂ ಮಂತಾವ್ ಬರ್ದಲೆ? ಆ ತೋಟತ್ತಾವ್ಲು ಹೋಗಿರಲ್ಲ, ಹೊಲತ್ತಾವ್ಲು ಹೋಗಿರಲ್ಲ, ಮತ್ತೆ ಇನ್ನೆಲ್ಲ ಗಜ್ಜ ಹೋಗಿದ್ದೆ ನೀನು? ಆ
ಓ ಎಲ್ಲೋಗನೆ, ಇಲ್ಲ ಗೌಡ್ರು ಮಂತ ಹೋಗಿದ್ದೆ ಕಣೆ. ಆ ಗೌಡ್ರು ಮಂತವ ಅಲಾಸೆನಿಂದ ನಾನು ಬರ್ತಿದ್ದೆ. ಇವ್ರು ಗೌಡ್ರು ಮತ್ತೆ ಅಮ್ಮಾರು ಇಬ್ರು ನೋಡ್ಬಿಟ್ರು. ಎಲ್ಲ ಬಾರ್ಲ ರಂಗಜ್ಜ, ಬಾರೋ ರಂಗಜ್ಜ, ತಿಂಡಿ ತಿನ್ಕೊಂಡು ಹೋಗುವಂತೆ ಬಾರ್ ರಂಗಜ್ಜ ಅಂತ ಕರೆದು ಅತ್ಲಾಗಿ ತಿಂಡಿ ಅಲ್ಲೇ ತಿನ್ಕೊಂಡು ಬಂದೆ ಕಣೆ. ನಾನು ಬಡ್ಕಂಡೆ, ಏ ಮಕ ತೊಳೆದಿಲ್ಕೊಂಡು ಸುಮ್ಕಿರ್ರಿ ಗೌಡ್ರೆ, ಅತ್ಲಾಗಿ ಮಂತ ಹೋಗ್ಬಿಟ್ಟು ಮಕ ತಕ್ಕೊಂಡು ಅಲ್ಲೇ ತಿಂಡಿ ತಿಂತೀನಂತ ಹೇಳಿರು ಮಾತು ಕೇಳಿಲ್ಲ ಗೌಡ್ರು. ಇಲ್ಲೇ ಮಕ ತೊಳ್ಕ ಬಾರ್ಲ ಇಲ್ಲಿ ರಂಗಜ್ಜ ಅಂತ ಕೂರಿಸ್ಕೊಂಡು ಏ ನಾನು ಹೋಗ್ಬಿಟ್ರೆ ಆಯ್ತು ಕಣೆ. ಆ ಅಮ್ಮಾರು ಅಷ್ಟೇ ಪಾಪು. ಹ್ಞೂ ತಿಂಡಿ ತಿಂದಂಗೆ ತಿಂಡಿ ಮಾಡಿಸ್ತಲೇ ನನಗೆ ಕಳ್ಸಲ್ಲ ಅತ್ಲಾಗಿ. ಇನ್ನೇನು ಬೇಜಾರು ಮಾಡ್ಕೊಂತಾರೆ ಇನ್ನೇನು ಗೌಡ್ರು. ನಮ್ಮಂತ ಬಂದ್ರು ಟೀ ಗೀ ಕುಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಹ್ಞೂ ಈಗ ನಾನು ತಿಂಡಿ ತಿನ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತಾರಂತ ಅತ್ಲಾಗಿ ತಿಂಡಿ ಮಾಡ್ಕೊಂಡೆ ಬಂದೆ ಕಣೆ. ಹ್ಞೂ ಅದಕ್ಕೆ ಒತ್ತಾಗೋಯ್ತು. ಹ್ಞೂ ಸರಿ ಸರಿ ಆಯ್ತು, ಎಸೆತನ ಇರ್ಲಿ, ಒಂದಿಟ್ಟು ಜೋಪಾನಾಗ ಹೋಗಿ ಜೋಪಾನಾಗ ಬರ್ರಿ, ಜಾಸ್ತಿ ಹೊತ್ತು ಮಾಡಬೇಡ್ರಿ. ಹ್ಞೂ ಬಿಸಿಲು ಬೇರೆ ಜಾಸ್ತಿ ಐತೆ, ರಪ್ಪನೋಗಿ ರಪ್ಪನ ಬರ್ರಿ. ಒಂದಿಟ್ಟು ಬೇಗ ಹೋಗಿದ್ರೆ ಬಸ್ಗಳೆಲ್ಲ ಬೇಗ ಸಿಗದಮ್ಮ. ಹ್ಞೂ ಎಲ್ಲಾರು ಹೋಗೋದಂತೀರ ನೀವು, ಇನ್ನು ಯಾರ್ಯಾರಿಗೆ ಕರ್ಕೊಂಡು ಎಲ್ಲಾರು ಹೊಲ್ಟಿರ್ತಾರೋ, ಮದುವೆಗೆ ಹೊಲ್ಟಿರಲ್ವೋ, ಇನ್ನು ತಡವಾಗಿ ಬರ್ತಾರವ, ನೋಡ್ಕೊಂಡು ಜೋಪಾನಾಗ ಹೋಗಿ ಬರ್ರಿ, ಸರಿನಾ? ಆ
ಅದೇ ಅದು ಈಗಳಜ್ಜಿ ಶಾಂತತ್ತೆ ಬಂದ್ಬಿಟ್ಟು ನೇತ್ರತ್ತೆ ಮಂತ ಬಂದ್ ಕಾಯ್ಕೊಂಡ್ ನಿಂತೈತೆ. ನಾನು ಹೇಳಿಲ್ವಾ ನೇತ್ರತ್ತೆ ಇನ್ನೂ ರೆಡಿ ಆಗಿರಲ್ಲ ಅಂತ? ಯಾವಾಗ ನೋಡಿದ್ರು ನೇತ್ರತ್ತೆ ತಡವಾಗ್ಲೇನೆ ಬರೋದು. ಎಲ್ಲ ಹೂ ಕಣ್ಣ ಪಾಪ. ನಿಮ್ ನೇತ್ರತೆಗೆ ಅದ್ ಏನ್ ಹೇಳಿದ್ರು ಹಂಗೆ ಕಣಪ್ಪ, ಯಾವಾಗ ನೋಡಿದ್ರು ನೀ ಹಿಂಗೆ ತಡ ಮಾಡುತ್ತೆ. ನೋಡಲಿ, ಇಷ್ಟೊತ್ತಾದ್ರೂ ನಿಮ್ ನೇತ್ರತೆ ಬಂದಿಲ್ಲ. ಒತ್ತು ಬೇರೆ ಆಗೋಯ್ತು, ಬಸ್ಗಳು ಬೇರೆ ಹೋಗ್ಬಿಡುತ್ತೆ ಬಸ್ಗಳು, ಇಲ್ಲ ಆಟೋ ಗೀಟೋ ಏನಾರ ಮಾಡ್ಕೊಂಡು ಹೋಗ್ಬಿಡು ನಡ್ರಿ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ನಿಮ್ ನೇತ್ರತೆ ಅದ್ ಯಾವಾಗ ಬರುತ್ತೋ ಏನೋ. ಏ ಅಮ್ಮಣ್ಣಿ ನೇತ್ರಮ್ಮ ಬಾರಿ ಒತ್ತಾಗೋಯ್ತು, ಇನ್ನು ಏಟೊತ್ತು ಮಾಡ್ತಿದ್ಯೋ? ಅಯ್ಯ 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 ನನ್ ತಾಯಿ, ನೀನ್ ಬಾಳ ತಡ ಮಾಡ್ತೀಯ ಕಣಮ್ಮ ನೀನ್ ಅತ್ಲಾಗಿ. ಏ ಅಮ್ಮಯ್ಯ, ನೇತ್ರಮ್ಮ, ಅಮ್ಮಯ್ಯ, ಏ ಬಾರಿ ಅಮ್ಮಯ್ಯ, ಒತ್ತಾಗೋಯ್ತು, ಇನ್ನು ಏನ್ ಮಾಡ್ತಿದ್ಯೋ? ಏ ಹಿಂಗಾದ್ರೆ ನಾವು ಮದ್ವೆಗೆ ಹೋದು ಮದ್ವೆಲೆಲ್ಲ ಎಲ್ಲಾರು ಮೂವಿ ಮಾಡ್ಬಿಟ್ಟು ಬರೋಷ್ಟ್ರಲ್ಲಿ ಇನ್ನೂ ಒತ್ತಾಗ್ಬಿಡುತ್ ನೋಡು. ಬಿಸ್ಲು ಬೇರೆ ಜಾಸ್ತಿ ಐತ್ಕೊಂಡ್ ಬಾರ್ತಾಯಿ, ಹೋಗ್ ರಪ್ಪನ ಹೋಗ್ ರಪ್ಪನ್ ಮುಗಿಸ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ಯಾವಾಗ್ಲಿಂದ್ರು ಹೋಗ್ ಬರ್ಲೇಬೇಕಲ್ವಾ, ಬೇಗ ಬಾ. ಬಂದೆ ಕಣಜ್ಜಿ, ಬಂದೆ ಕಣಜ್ಜಿ. ಗೌರಜ್ಜಿ, ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ ಆತರ ಮಾಡ್ತೀಯ ಏನೋ ಕಣ್ ಗೌರಜ್ಜಿ ನೀನ್ ಅತ್ಲಾಗಿ. ಒಂದೇಟು ರೆಡಿ ಆಗಿ ಬರೋದ್ ಬೇಡವೇನಜ್ಜಿ ನಾನು? ಆ ನೋಡು, ಚೆನ್ನಾಗೈತ ಸೀರೆ, ಚೆನ್ನಾಗ್ ಕಾಣ್ತಿದ್ದೀನೇನಜ್ಜಿ?
ನೋಡ್ದೇನೆ ಅಮ್ಮಯ್ಯ ಶಾಂತಮ್ಮ, ಈ ನೇತ್ರಮ್ಮ ನೋಡು, ಅಬ್ಬಬ್ಬಬ್ಬಬ್ಬಬ್ಬ ಸೀರೆ ಉಟ್ಕೊಂಡು ಹೊಸ ಸೀರೆ ಅಲ್ಕಣೆ ಅಮ್ಮಯ್ಯ ನೇತ್ರಮ್ಮ, ಸೀರೆಲ್ ಮಾತ್ರ ಬಲು ಚೆನ್ನಾಗ್ ಕಾಣಿಸ್ತಿದ್ಯಾ ಮಾತ್ರ. ನೀನ್ ಹೇಳ್ದಂಗೆನೆ ಸೀರೆ ಮಾತ್ರ ಬಹಳ ಚೆನ್ನಾಗೈತೆ, ನನಗೂ ಬಲು ಇಷ್ಟ ಆಗೋಯ್ತು. ಈ ಸೀರೆ ಯಾವಾಗ್ಲೇ ತಗೊಂಡಿದ್ದು ನೀನು? ನನಗ್ ಗೊತ್ತೇ ಇಲ್ಲ ನೋಡಮ್ಮ. ಹ್ಞೂ, ಈ ಸೀರೆ ಉಟ್ಕೊಂಡಿದ್ದು ನೋಡಿ ಇವತ್ತೇ ನೋಡಿರೋದು ನಾನು ಅಲ್ವೇನೆ ಅಮ್ಮಯ್ಯ ಶಾಂತಮ್ಮ? ನೀನ್ ಯಾವತ್ತಾದ್ರೂ ನೋಡಿದ್ದೇನೆ? ಇಲ್ಲ ಕಣಜ್ಜಿ, ನಾನು ಏನ್ ಯಾವತ್ತೇನ್ ನೋಡಿರಲ್ಲಮ್ಮ. ಯಾವಾಗ ತಗೊಂಡಿದ್ದೆ ನೇತ್ರಕಯ್ಯ ಇದು? ಬಲು ಚೆನ್ನಾಗೈತೆ ಕಣಮ್ಮ ಈ ಸೀರೆ ಮಾತ್ರ, ನನ್ಗಂತೂ ಬಹಳ ಇಷ್ಟ ಆಯ್ತು. ಇಂಥ ಡಿಸೈನ್ ಅಲ್ಲಿ ನಾನು ಒಂದ್ ತಗೋಬೇಕಿತ್ತು ಸೀರೆ ಮಾತ್ರ. ಹ್ಞೂ ಈಗಳಜ್ಜಿ ಗೌರಜ್ಜಿ, ಈ ಸೀರೆ ಯಾವಾಗ ಗೊತ್ತೇನಜ್ಜಿ ನಾನು ತಗೊಂಡಿದ್ದು? ಹ್ಞೂ, ನಮ್ಮ ಇವರಲ್ಲೇನೋ ನಮ್ಮ ಅಣ್ಣನ ಮಗನ್ ಮದ್ವೆಯಲ್ಲಲ್ವಾ ತಗೊಂಡಿದ್ದು. ಹ್ಞೂ, ನಮ್ ತವ್ರ ಮನೆಯವ್ರು ಕೊಡ್ಸಿದ್ದು ಕಣಜ್ಜಿ. ಹ್ಞೂ, ಸೀರೆ ಮಾತ್ರ ಬಹಳ ಚೆನ್ನಾಗೈತೆ. ಇದನ್ನ ಮದ್ವೆಲ್ ಮಾತ್ರ ನಾನು ಉಟ್ಕೊಂಡಿದ್ದೆ, ಅದ್ ಬಿಟ್ರೆ ನೋಡಿ ಇವತ್ತೇನೆ ನೀವು ಉಟ್ಕೊಂತಿರೋದು. ಹ್ಞೂ, ಇಷ್ಟ ಆಯ್ತು, ಯಾಕ ಉಟ್ಕೊಂಡು ಹೋಗೋಣ ಅಂತ ಅದಕ್ಕೆ ಹಾಕೊಂಡ್ ಬಂದೆ ಕಣಜ್ಜಿ. ಹ್ಞೂ, ನಡ್ರಿ ನಡ್ರಿ ಹೋಗ, ನೀನೇನು ಒತ್ತಾಗೋಯ್ತು. ಹ್ಞೂ ಏ ಅಮ್ಮಯ್ಯ, ಏನ್ ನೇತ್ರಮ್ಮ ನೀನು ಯಾವಾಗ ನೋಡಿರೋನು ನೋಡಮ್ಮ, ಹಿಂಗೆ ತಡ ಮಾಡ್ಕೊಂಡ್ ಬರೋದು ನಮ್ಗೆ ಅದಕ್ಕೆ ಅರ್ಧ ಬೇಜಾರಾಗೋದು ನಿನ್ಗೆ. ಹ್ಞೂ, ನಿನ್ ಮೇಲೆ ಯಾಕೆ ಹೇಳು ಬೇಜಾರ್ ಮಾಡ್ಕೊಳೋದು ನಾನು? ಅದಕ್ಕೆ ಹೇಳಿದೀನಿ ನಿನ್ನೆ ಸಾಯಂಕಾಲ ನೆನೆ ಮದ್ವೆಗೆ ಹೋಗ್ತೀವಿ ಅಂದ್ಮೇಲೆ ಒಂದ್ ಸ್ವಲ್ಪ ಬೇಗ ರಪ್ಪನ್ ಹೋಗಿ ರಪ್ಪನ್ ಬರ್ಬೇಕಣಮ್ಮ. ಮನೇಲೆಲ್ಲ ಕೆಲ್ಸಗಳು ಇರ್ತವೆ, ಮಂತಾವ್ ಬಂದ್ಬಿಟ್ಟು ಕೆಲಸ ಮಾಡ್ಬೇಕು, ಬಿಸ್ಲು ಬೇರೆ ಜಾಸ್ತಿ ಬಿಸ್ಲಾಗ್ಬಿಟ್ರೆ ಓಡಾಡೋದಕ್ಕಾಗಲ್ಲ ಏನಿಲ್ಲ ಅಂತ ಹೇಳಿದೀನಿ. ಹ್ಞೂ, 2-3 ಬಸ್ಗಳು ಹೋಗ್ಬಿಟ್ಟು ಆಟೋಗಳು ಹೋಗ್ಬಿಟ್ಟು ಇವಾಗ ಇನ್ ಯಾವ ಬಸ್ಗಳು ಸಿಗ್ತಾವೋ ಏನೋ, ಅಲ್ಲಿ ಗೇಟ್ ಹತ್ರ ಹೋಗಿ ನಡ್ಕೊಂಡು ಹೋಗ್ಬಿಟ್ಟು ಕಾಯ್ಕೊಂಡು ಹೋಗೋಷ್ಟ್ರಲ್ಲಿ ಹೋಗಿ ಬರೋ ಅಷ್ಟ್ರಲ್ಲಿ ಇನ್ನೂ ಸಾಕಾಗಂಗ ಆಗ್ಬಿಡುತ್ತೆ. ನಡ್ರಮ್ಮ ಬೇಗ ರಪ್ಪನ್ ಹೋಗಿ ರಪ್ಪನ್ ಬರೋದು. ಹ್ಞೂ, ಆ ಲಕ್ಷ್ಮಕ್ಕ ಬಂದಿಲ್ವಾ ಇನ್ನು? ಆ ಹುಡುಗಿಗೆ ತಿರ್ಗಾ ಅವ್ರ ಮಂತ ಹೋಗಿ ಕಾಯ್ಕೊಂಡು ನಿನ್ಕೋಬೇಕು ಏನೋ, ಹೋಗ್ರಿ ಅತ್ಲಾಗಿ. ಹ್ಞೂ, ಏ ನೀವ್ ಹಿಂಗೆ ಅಯ್ಯ ಅನ್ನಿಸ್ತೀರಮ್ಮ, ಹಿಂಗೆ ಒತ್ತು ಮಾಡ್ಬಿಡ್ತೀರ ಅತ್ಲಾಗಿ. ಆಯ್ತಾಯ್ತು ನಡಿ ಗೌರಜ್ಜಿ. ಯಾಕೆ ಇಷ್ಟೊಂದೆಲ್ಲ ಬೇಜಾರ್ ಮಾಡ್ಕೊಳ್ತೀಯೋ? ಇನ್ನೇನ್ ಎಲ್ಲ ಆಗೋಯ್ತು, ಆದ್ಮೇಲೆ ನೀನ್ ಬೇಜಾರ್ ಮಾಡ್ಕೊಳ್ತೀಯಮ್ಮ ನೀನು. ಏನ್ ಮಾಡೋಣ ಹೇಳು? ಹ್ಞೂ, ಏನ್ ಮಾಡೋಣ ಹೇಳಜ್ಜಿ, ಮನೆ ಕೆಲಸ ಎಲ್ಲ ಮಾಡಿ ರೆಡಿ ಮಾಡಿ ಬರೋಷ್ಟ್ರಲ್ಲಿ ಒಂಚೂರು ಒತ್ತಾಯ್ತು. ಪಾಪ ನಮ್ಮ ಯಪ್ಪ ಇಬ್ರು ತಿಂಡಿಗೆ ಅವ್ರಿಗಿಬ್ರಿಗೂ ರೆಡಿ ಮಾಡಿ ಬರೋಷ್ಟ್ರಲ್ಲಿ ಎಲ್ಲ ರೆಡಿ ಮಾಡ್ಬೇಕಲ್ವೇನಜ್ಜಿ, ಏನ್ ಮಾಡ್ತೀಯ? ಎಲ್ಲ ನಾನು ಒಬ್ಳೆ ಮಾಡ್ಬೇಕು. ನಿಮ್ಮಲ್ಲಂದ್ರೆ ಸರೋಜಮ್ಮ ಇದ್ದಾಳೆಲ್ಲ ಮಾಡ್ಕೊಳ್ತಾಳಮ್ಮ. ಶಾಂತಕ್ಕನ ಮನೇಲಿ ಇನ್ನೇನ್ ಸೊಸೆ ಬಂದಿದ್ದಾರೆ, ಸೊಸೆ ಚೆನ್ನಾಗೆಲ್ಲ ಕೆಲ್ಸ ಗಿಲ್ಸ ಎಲ್ಲ ಮಾಡ್ಕೊಳ್ತಾರೆ. ಶಾಂತಕ್ಕನು ಇನ್ನೇನ್ ರೆಡಿಯಾಗಿ ಆರಾಮಾಗಿ ಬರ್ತಾರೆ. ನಾನಂದ್ರೆ ಏನ್ ಮಾಡ್ಲಿ ಹೇಳು, ಮನೆ ಕೆಲಸ ಎಲ್ಲ ನಾನು ಒಬ್ಳೆ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಒಂದೇಟು ಒತ್ತಾಗುತ್ತೆ. ಅದಕ್ಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯಲ್ಲ ಗೌರಜ್ಜಿ ನೀನು. ಸುಮ್ಕಿರು, ಆಯ್ತು ನಡಿ ಇವಾಗ ಹೋಗ ನಿನ್ನೇನು. ಹ್ಞೂ, ಲಕ್ಷ್ಮಕ್ಕನ್ ಅಂತ ಹೋಗಿ ಕರ್ಕೊಂಡು ಹೋಗ್ಬೇಕು ಏನ? ಇಲ್ಲ ಇಲ್ಲ ಕಣ್ಣೇತ್ರಮ್ಮ. ಹ್ಞೂ ಗೌರಜ್ಜಿ, ಇಲ್ಲ ಇಲ್ಲ, ಲಕ್ಷ್ಮಕ್ಕ ಅಲ್ಲೇ ರೆಡಿ ಆಗ್ಬಿಟ್ಟು ಅಲ್ಲೇ ಕುಂತೈತೆ. ಹ್ಞೂ, ನಾನ್ ಬರೋಕ್ಕಿಂತ ಮುಂಚೆ ನನ್ಕಿಂತ ಮುಂಚೆನೆ ಅಲ್ಲೇ ರೆಡಿ ಆಗಿ ಮನೆ ಹತ್ರ ಕುಂತಿದ್ಲು ಮನೆ ಮುಂದೆ. ಹ್ಞೂ, ಆಮೇಕಿಂದ ಬಾರೆ ಲಕ್ಷ್ಮಕ್ಕ ಹೋಗ್ ಬರೋಣ ಅಂತ ಹೇಳ್ದೆ. ಇಲ್ಲ, ಗೌರಜ್ಜಿಗೂ ನೇತ್ರಕ್ಕಂಗೂ ಕರ್ಕಂಬ, ಇಲ್ಲ ಜಟ್ಟಿ ಮೇಲೆ ಕುಂತಿರ್ತೀನಿ. ಇನ್ನೇನು ಇನ್ನೇನು ಗೇಟಿಗೆ ಹೋಗೋದು ಇಲ್ಲಾಸೆನೆ ಅಲ್ವಾ, ಮನೆ ಲಾಸೆನೆ ಮನೆ ಮುಂದ್ಲಾಸೆನೆ ಹೋಗ್ಬೇಕು. ಗೌರಜ್ಜಿಗೂ ನೇತ್ರ ಮಗು ಕರ್ಕಂಬ, ಇಲ್ಲಾಸೆ ಹೋಗೋಣ ರಪ್ಪನ್ನ ಅಂತ ಹೇಳಿರು. ಅಲ್ಲೇ ನನ್ಕಿಂತ ಮುಂಚೆನೆ ರೆಡಿಯಾಗಿ ಕುಂತಿದ್ಲು. ಹ್ಞೂ ಬರ್ರಿ, ಇನ್ನೇನು ಹೋಗೋಣ ಇನ್ನೇನು. ಹ್ಞೂ ಲಕ್ಷ್ಮಕ್ಕನು ಅಲ್ಲೇ ಕುಂತಿರುತ್ತೆ, ರಪ್ಪನ ಹೋಗ್ಬಿಡ್ಬೋದು. ಹ್ಞೂ ನಡ್ರಮ್ಮ, ನನ್ಗೆ ಅದೇ ಯೋಚನೆ ಆಗಿತ್ತು. ಇನ್ನೇನು ಹ್ಞೂ ಇನ್ನೇನು ನೇತ್ರ ಮಗು ಹೊಡ್ಸಾಯ್ತು, ಶಾಂತಮ್ಮನು ಅಲ್ಲೇ ರೆಡಿಯಾಗಿ ನಿಂತಾಳೆ. ತಿರ್ಗಾ ನಮ್ ಲಕ್ಷ್ಮಕ್ಕ ಏನ್ ಮಾಡ್ತಿರ್ತಾಳೆ ಏನೋ, ಅವಳೆ ಎಷ್ಟೊತ್ತು ಮಾಡ್ತಾಳೋ ಅನ್ಕೊಂಡಿದ್ದೆ. ಹೆಂಗ ಬೇಗ ಹೆಂಗ ರೆಡಿಯಾಗಿ ನಿಂತಾಳೆ ಆ ಹುಡುಗಿನೂ. ನಡ್ರಿ ಅತ್ಲಾಗ ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡೋಣ ಅಮ್ಮಯ್ಯ. ಹ್ಞೂ ಬೇಗ ಹೋಗ ನಡ್ರಿ ಇನ್ನೇನು. ಹ್ಞೂ ಬೇಗ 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 ಹೋಗ್ಬಿಟ್ಟು ಮುಯ್ ಮಾಡ್ಬಿಟ್ಟು ಫೋಟೋ ಗೀಟೋ ಎಲ್ಲ ತಾಗಿಸ್ಕೊಳತ್ಲಾಗೆ ರಪ್ಪನ ಅತ್ಲಾಗೆ ಊಟ ಗೀಟ ಮಾಡ್ಕೊಂಡು ಬಂದ್ಬಿಡೋಣ. ಅದೆಷ್ಟೊತ್ತು ಅಲ್ಲೇ ಊರವರೆಲ್ಲ ಹೋಗ್ತಿದಾರ ಅಲ್ವೇನೆ ಅಮ್ಮಯ್ಯ? ಅಲ್ಲೇ ಹೋಗ್ಬಿಟ್ರು ಎಲ್ಲಾರು ಬೈಕಲ್ಲಿ ಕಾರಲ್ಲಿ ಹೋಗೋರೆಲ್ಲ ರಪ್ಪನ. ಹ್ಞೂ ನಾವು ಬಸ್ ಆಟೋ ಮಾಡ್ಕೊಂಡು ಹೋಗೋರು ಅಂದ್ರಿಟ್ಟು ಒತ್ತಾಗುತ್ತೆ. ನಡ್ರಿ ಹೋಗೋಣ. ಹ್ಞೂ.